ಎನ್ನ ಆತ್ಮಸ್ವರೂಪಿಗಳಿಗೆ ನಮಸ್ಕಾರಗಳು. ವಿದ್ಯೆ ಉಳ್ಳವನು ಶಾಂತ ಸ್ವರೂಪಿ ಹಾಗೂ ವಿನಯ, ಹೆಚ್ಚಿಗೆ ಮಾತನಾಡದೆ ಇರುವನು. ಆದರೆ ವಿದ್ಯೆ ಇಲ್ಲದವರು ಕೇವಲ ನಾಯಿಯಂತೆ ಒದರಿ ಒದರಿ ತಮ್ಮನ್ನು ಅಲ್ಲದೆ ಇನ್ನಿತರರನ್ನು ಅವರು ಹಾಳುಗೆಡುವರು. ಅದರಂತೆ ಒಂದು ಖಾಲಿ ಡಬ್ಬಿ ಆಗಲಿ, ಒಂದು ಖಾಲಿ ಬೋಗಾಣಿ ಆಗಲಿ ಬಿದ್ದರೆ ಮೇಲಿಂದ ಸಪ್ಪಳ ಬಹಳವಾಗುವುದು. ಆದರೆ ತುಂಬಿದ ಡಬ್ಬಿ ಆಗಲಿ ಬೋಗಾಣಿ ಆಗಲಿ ಬಿದ್ದರೂ ಕೂಡ ಅಷ್ಟು ಸಪ್ಪಳ ಆಗುವುದಿಲ್ಲ. ಆದ್ದರಿಂದ ನಾವು ಏನನ್ನಾದರೂ ಮಾತನಾಡಬೇಕೆಂದರೆ ನಾಲ್ಕು ಮಂದಿಯೊಳಗೆ ತಿಳಿದು ಅದರ ಅರ್ಥವನ್ನು ಏನಿದೆ ಎಂಬುದನ್ನು ಮನಗಾಣಿಕೊಂಡು ಅದನ್ನು ಮಾತನಾಡಬೇಕು. ಹಾಗೂ ಅದು ಎಲ್ಲರಿಗೂ ಉಪಯೋಗವಾಗುವಂತೆ ಇರಬೇಕು. ಇಲ್ಲದಿದ್ದರೆ ತಿಳಿಯದವನು ತನಗೂ ಗೊತ್ತಿಲ್ಲ, ಇನ್ನೊಬ್ಬರಿಗೂ ಗೊತ್ತಾಗುವುದಿಲ್ಲ. ಸುಮ್ಮನೆ ಒದರಿ ಒದರಿ ಸುಸ್ತಾಗುವನು. ಆದರೆ ಇನ್ನೊಂದು ಸಲ ಆತನನ್ನು ಯಾರೂ ಗೌರವಿಸುವುದಿಲ್ಲ ಹಾಗೂ ಕರೆಯುವುದಿಲ್ಲ. ಆದ್ದರಿಂದ ಜ್ಞಾನಿಗಳಾದವರು ಎಂದಿಗೂ ಮೌನಿಯಾಗಿಯೇ ಇರುತ್ತಿದ್ದರು. ತಮ್ಮನ್ನು ತಾವು ತಿಳಿದು ಸಮಾಜ ಹೇಗಿದೆ, ಯಾವ ರೀತಿ ಅದರ ಜೊತೆಗೆ ನಾವು ಹೊಂದಾಣಿಕೆ ಆಗಬೇಕು ಎಂಬುದನ್ನು ಅರಿತು ಇತರರೊಡನೆ ಮಾತನಾಡುತ್ತಿದ್ದರು. ಅವರ ಮಾತು ಒಂದೊಂದು ಎಲ್ಲರಿಗೂ ಉಪಯೋಗವಾಗುತ್ತಿತ್ತು ಮತ್ತು ಸಹಕಾರಿ ಆಗುತ್ತಿದ್ದು. ಆದ್ದರಿಂದ ನಾವು ಏನನ್ನೇ ಮಾತನಾಡಬೇಕೆಂದರೂ ಅದು ತಿಳಿದು ಇನ್ನೊಬ್ಬರಿಗೆ ಉಪಯೋಗವಾಗುವಂತಿರಬೇಕು. ಧನ್ಯವಾದಗಳು.